ರಾಜಧಾನಿಯಲ್ಲಿ ವರುಣಾರ್ಭಟ ಜೋರಾಗಿದೆ. ಒಂದೆಡೆ ಖುಷಿ, ಮತ್ತೊಂದೆಡೆ ಆತಂಕದ ಛಾಯೆ ಮನೆ ಮಾಡಿದೆ. ಎಲ್ಲಿ ಏನ್ ಅನಾಹುತ ಆಗುತ್ತೋ, ಯಾವ ಮರ ಬೀಳುತ್ತೋ ಅನ್ನೋ ಭೀತಿ ಕೂಡ ಎದುರಾಗಿದೆ. ಈ ನಡುವೆ ಮಳೆರಾಯ ಬಿಬಿಎಂಪಿಯ don't care attitude ನ ವಿತ್ ಪ್ರೂಫ್ ತೋರಿಸ್ತಿದ್ದಾನೆ.
ಸಿಲಿಕಾನ್ ಸಿಟಿಗೆ ಮರಗಳದ್ದೇ ಫಿಯರ್. ಮಳೆ ಬಂದು ಧರಾಶಾಹಿಯಾದ ವೃಕ್ಷಗಳು. ಮರಗಳ ತೆರವುಗೊಳಿಸದೆ ಪಾಲಿಕೆ ನಿರ್ಲಕ್ಷ್ಯ. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಕೆಲವರಿಗೆ ಸಂತಸ, ಆದ್ರೆ ಇನ್ನಷ್ಟು ಮಂದಿಗೆ ಪ್ರಾಣ ಸಂಕಟ ಅನ್ನುವಂತಾಗಿದೆ. ಮಳೆ ನೀರು ಮನೆಗಳಿಗೆ ನುಗ್ಗಿ ಅವಾಂತರಗಳು ಸೃಷ್ಟಿಯಾದ್ರೆ ಇತ್ತ ಬೃಹದಾಕಾರದ ಮರಗಳು ಕಾರು, ಮನೆ, ಬೈಕ್ಗಳ ಮೇಲೆ ಬಿದ್ದು ನಾನಾ ರೀತಿಯ ಆಸ್ತಿ ಹಾನಿಗೆ ಕಾರಣವಾಗ್ತಿದೆ. ಮರ ಬಿದ್ದು ಜೀವಗಳು ಹೋದ ಉದಾಹರಣೆಯೂ ಇದೆ. ನಿತ್ಯ ಮರಗಳು ಧರಾಶಾಹಿ ಆಗ್ತಿರೋದು ನೋಡಿದ್ರೆ ಸಿಲಿಕಾನ್ ಸಿಟಿ ಮರಗಳು ಎಷ್ಟು ವೀಕ್ ಆಗಿದ್ಯಾ ಅಂತ ಅನ್ಸುತ್ತೆ. ಇನ್ನು ಮರಗಳ ನಿರ್ವಹಣೆ ಇಲ್ಲದೆ ಒಣಗಿದ ಕೊಂಬೆಗಳು ರಸ್ತೆ ಮೇಲೆ ಬೀಳ್ತಾ ಇದೆ. ಕಳೆದ ಒಂದು ವಾರದ ಹಿಂದೆ ಬಿದ್ದಿರುವ ಮರಗಳನ್ನ ಬಿಬಿಎಂಪಿ ಇನ್ನೂ ತೆರವುಗೊಳಿಸಿಲ್ಲ. ಬಿದ್ದಿರುವಂತಹ ಮರಗಳನ್ನ ತೆರವು ಮಾಡೋದಕ್ಕೆ ಪಾಲಿಕೆ ಮೀನಾಮೇಷ ಎಣಿಸ್ತಾ ಇದೆ. ಇಂದಿರಾನಗರ ಸೇರಿದಂತೆ ಹಲವು ರಸ್ತೆಗಳಲ್ಲಿ ರಂಬೆ ಕೊಂಬೆ ಬಿದ್ದಿದ್ರೂ ಬಿಬಿಎಂಪಿ ಸಿಬ್ಬಂದಿ ತೆರವು ಕಾರ್ಯಾಚರಣೆ ಮಾಡ್ತಾ ಇಲ್ಲ. ಕಳೆದ ವಾರ ರಂಬೆ ಕಂಬೆಗಳನ್ನ ಕಟಾವು ಮಾಡಿ ಹೋಗಿರೋ ಬಿಬಿಎಂಪಿ ಅದಾದ ಬಳಿಕ ಇತ್ತ ಸುಳಿವೇ ಇಲ್ವಂತೆ. ಹೀಗಾಗಿ ರಸ್ತೆ ಪಕ್ಕದಲ್ಲೇ ಎಸೆದಿರುವಂತಹ ಕಾರಣ ವಾಹನಕ್ಕೆ ಅಡಚಣೆ ಜೊತೆಗೆ ಟ್ರಾಫಿಕ್ ಸಮಸ್ಯೆ ಆಗ್ತಿರೋದು ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಿದೆ.
ನೋಡಿ, ಇದು ನಮ್ಮ RTO complex ಪಾಕಶಾಲೆ ಹೋಟ್ಲ್ ಹತ್ರ ಮರ ಇದು ಮನೆ ಮೇಲೆ ಬಿದ್ದಿದೆ. ಸೀನಿಯರ್ ಸಿಟಿಜನ್ ಇರ್ತಾರೆ. ಆಮೇಲೆ ಎಲೆಕ್ಟ್ರಿಕಲ್ ಅದ್ರ ಮೇಲೆ ಬಿದ್ದು ಅಲ್ಲಿಂದ ಸೀದಾ ಮನೆ ಮೇಲೆ ಬಿದ್ದಿದೆ. ಈಗ BBMP ಅವರೆಲ್ಲ ಏನು ಮಾಡಬೇಕು ಅಂದರೆ, ಬಿಫೋರ್ BBMP forester ಆದಷ್ಟು ಬೇಗ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇದನ್ನೆಲ್ಲ ಮಾಡಬೇಕು.
ಇಲ್ಲೇ BDA complex on the way.
ಮಳೆ ಬಂದು ಒಂದು ಅನಾಹುತ ಆದ್ಮೇಲೆ ಬಂದು ಇದು ಮಾಡೋದಲ್ಲ, ನೂರಾರು ಕಾಲ್ಗಳು ಬರ್ತಾವೆ ಅವರಿಗೆ. ಅವಾಗ ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಆಗುತ್ತೆ. ದಯವಿಟ್ಟು ಆದ್ರಿಂದ ಎಲ್ಲ ಇವರು ನ್ಯೂಸ್ ಅವರು ಅದನ್ನ ಕವರ್ ಮಾಡಿಬಿಟ್ಟು ಕ್ಲೀನಾಗಿ ಅದನ್ನು ಮುಂಚೆ ಇದು ಮಾಡಬೇಕು. ಕಮಿಷನರ್ ಇದ್ರ ಬಗ್ಗೆ ಸ್ವಲ್ಪ ಕೇರ್ ತಗೋಬೇಕು.
ಇನ್ನು ಬಿಬಿಎಂಪಿ ಕೂಡ ಒಣಗಿದ ಮರಗಳ ತೆರವು ಕಾರ್ಯದಲ್ಲಿ ಎಡವಿದೆ. ಹಳೆ ಹಾಗೂ ಅಪಾಯಕಾರಿ ಮರಗಳನ್ನ ತೆರವು ಮಾಡಬೇಕಿದ್ದಂತಹ ಪಾಲಿಕೆ ಸದೃಢವಾದಂತಹ ಮರಗಳಿಗೆ ಕೊಡಲಿ ಹಾಕ್ತಾ ಇರುವಂತಹ ಆರೋಪಗಳು ಕೂಡ ಕೇಳಿ ಬರ್ತಿದೆ. ಈ ಮಧ್ಯೆ ರಸ್ತೆಯಲ್ಲಿ ಬಿದ್ದ ಮರಗಳನ್ನ ಕ್ಲಿಯರ್ ಮಾಡೋಕೆ ಅನೇಕ ದಿನಗಳನ್ನೇ ತೆಗೆದುಕೊಳ್ತಾ ಇದೆ. ದಿನ ಕಳೆದ್ರೂ ಕೂಡ ಬಿದ್ದಿರುವಂತಹ ಮರಗಳನ್ನ ಬೀದಿ ಬದಿಯಲ್ಲೇ ರಾಶಿ ಹಾಕಿರೋದು ಸಾರ್ವಜನಿಕರನ್ನ ಕೆರಳಿಸಿದೆ.
ಒಟ್ನಲ್ಲಿ ಬೆಂಗಳೂರಲ್ಲಿ ಮರಗಳು ತನ್ನ ಶಕ್ತಿಯನ್ನ ಕಳೆದುಕೊಂಡಿರುವುದಂತೂ ನಿಜ. ಆದ್ರೆ ಬಿದ್ದಿರುವಂತಹ ಮರಗಳನ್ನ ತೆರವು ಮಾಡುವಲ್ಲಿ ನಿರ್ಲಕ್ಷ್ಯವನ್ನೂ ಕೂಡ ಮಾಡಲಾಗ್ತಿದೆ. ಇದು ಮತ್ತೊಮ್ಮೆ ಸಾಬೀತು ಕೂಡ ಆಗಿದೆ. ಜನರಿಂದ ಪಾಲಿಕೆಗೆ ಮಂಗಳಾರತಿ ಆಗೋವರೆಗೂ ಪಾಲಿಕೆ ಮಾತ್ರ ಎಚ್ಚೆತ್ತುಕೊಳ್ಳುವಂತೆ ಕಾಣಿಸ್ತಾ ಇಲ್ಲ. Charan Moodabidri, Metro Bureau, Guarantee News.